Hi, welcome back to YouTube channel Shreya ಅಡುಗೆ ಮನೆಗೆ ಸ್ವಾಗತ. ನಾನು ಪ್ರೇಮ. ನೋಡಿ, ಇಲ್ಲಿ ಇವತ್ತು ಏನು ಮಾಡ್ತಾ ಇದ್ದೀನಪ್ಪ ಅಂದರೆ ತುಂಬ ಹಳೆ ಕಾಲದ್ದನ ಅಂತ ಹೇಳ್ಬೋದು. ಈ ಥರ ನಮ್ಮ ಅಜ್ಜಿ ಮಾಡ್ತಿದ್ರು, ಆಮೇಲೆ ನಮ್ಮ ತಾಯಿ ಕೂಡ ಮಾಡ್ತಿದ್ರು. ಈಗ ಇದನ್ನು ಮಾಡೋದು ತುಂಬ ಅಂದರೆ ತುಂಬ ಕಮ್ಮಿ ಆಗಿಬಿಟ್ಟಿದೆ ಫ್ರೆಂಡ್ಸ್. ಆರೋಗ್ಯಕ್ಕೂ ಅಷ್ಟೇ ಒಳ್ಳೆಯದು. ಆರೋಗ್ಯ ದೃಷ್ಟಿಯಿಂದ ಈ ಥರ ನಾವು ಮನೆಯಲ್ಲಿ ಮಾಡ್ಕೊಂಡು ತಿನ್ಬೋದು. ಜೋಳದ ಹಿಟ್ಟಿನ ಮಸಾಲೆ ರೊಟ್ಟಿ ತುಂಬ ಟೇಸ್ಟಿಯಾಗಿರುತ್ತೆ ಫ್ರೆಂಡ್ಸ್. ಇದನ್ನು ಹೇಗೆ ಮಾಡೋದು ಅಂಥೇಳಿ ನೋಡ್ಕೊಂಬರೋಣ. ಹಾಗೆ ಮಕ್ಕಳಿಗಂತೂ ಇದು ರೊಟ್ಟಿಗೆ ಮೆಂತೆ ಹಿಂಡಿ ಹಾಕಿ ತುಪ್ಪ ಹಾಕಿ ಕೊಟ್ಟರೆ ಅಂತೂ ಮಕ್ಕಳು ತುಂಬ ಇಷ್ಟಪಟ್ಟು ತಿಂತಾರೆ. ನಾವು ಪದೇ ಪದೇ ಜೋಳದ ರೊಟ್ಟಿ ಎಲ್ಲ ಮಾಡಿ ಕೊಡೋಕ್ಕಿಂತ ಜೋಳದ ರೊಟ್ಟಿ ಅಷ್ಟು ಇಷ್ಟಪಟ್ಟು ಮಕ್ಕಳು ತಿನ್ನೋದಿಲ್ಲ. ಈ ಥರ ನಾವು ಮೆಂತೆ ಹಿಂಡಿ ಅಂದರೆ ಬ್ಯಾಡಗಿ ಮೆಣಸು ಮೆಂತೆ ಹಿಂಡಿ ಮಾಡಿರ್ತೀವಿ ನೋಡಿ, ಆ ಥರ ಅದರಲ್ಲಿ ಹಾಕಿ ಸ್ವಲ್ಪ ತುಪ್ಪ ಹಾಕಿ ಕೊಟ್ಟರೆ ಕೇಳೋದೇ ಬೇಡ ಅದನ್ನು. ನೀವು ಮನೆಯಲ್ಲಿ ಖಂಡಿತವಾಗ್ಲೂ ಮಾಡ್ತೀರಿ ಅಂತ ಅಂದ್ಕೊಂಡಿದ್ದೀನಿ. ಹೇಗೆ ಮಾಡೋದು ಅಂತೇಳಿ ನೋಡೋಣ ಬನ್ನಿ. ನೋಡಿ, ನಾನಿಲ್ಲಿ ಗ್ಯಾಸ್ ಮೇಲೆ ಒಂದು ಕಡಾವಿ ಇಟ್ಕೊಂಡಿದ್ದೇನೆ. ಅದಕ್ಕೆ ಇಲ್ಲಿ ನೀರು ಹಾಕ್ತಾಯಿದ್ದೀನಿ ನೋಡಿ. ಮೆಜರ್ಮೆಂಟಲ್ಲೇ ನೀರು ಹಾಕ್ತಾಯಿದ್ದೀನಿ ನಾನು ಕೂಡ. ಇಲ್ಲಿ 2 ಬೌಲು ನೀರು ಹಾಕಿದ್ದೇನೆ. ಈಗ ನೋಡಿ, ಇಲ್ಲಿ 3 ಬೌಲ್ ನೀರು. ನಿಮಗೆ ಎಷ್ಟು ಬೇಕೋ ಅಷ್ಟು ನೀವು ಮಾಡ್ಕೋಬೋದು. ಇಲ್ಲಿ 4 ಬೌಲು ನೀರು ಹಾಕಿದ್ದೇನೆ. 4 ಬೌಲ್ ನೀರಿಗೆ 2 ಬೌಲ್ ಹಿಟ್ಟನ್ನು ಹಾಕ್ತೇನೆ. ನೀರು ಕುದಿ ಬರಲಿ. ನೋಡಿ, ಇಲ್ಲಿ ನಾನು ಇದಕ್ಕೆ ಸ್ವಲ್ಪ 1 ಟೇಬಲ್ ಸ್ಪೂನಷ್ಟು ಎಣ್ಣೆ ಕೂಡ ಹಾಕ್ತಾಯಿದ್ದೀನಿ ನೋಡಿ. ಅಡುಗೆಗೆ ಯೂಸ್ ಮಾಡ್ತೀವಲ್ಲ ಅದು ಎಣ್ಣೆ 1 ಟೇಬಲ್ ಸ್ಪೂನಷ್ಟು. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಇದಕ್ಕೆ ಸೇರಿಸ್ತಾ ಇದ್ದೀನಿ. ಉಪ್ಪು ನೋಡ್ಕೊಂಡು ಹಾಕ್ಕೊಳ್ಳಿ, ಜಾಸ್ತಿ ತೊಗೊಳ್ಳಲ್ಲ ಹಿಟ್ಟು. ಹಾಗೆ ಒಂದೆರಡು ಮೆಣಸಿನ್ಕಾಯಿನ ಈ ಥರ ಸಣ್ಣದಾಗಿ ಕಟ್ ಮಾಡಿದ್ದೇನೆ, ಅದನ್ನು ಕೂಡ ನೀರಿಗೆ ಹಾಕ್ಕೊಳ್ಳಿ. ಹಾಗೆ 1 ಟೇಬಲ್ ಸ್ಪೂನಷ್ಟು ಜೀರಿಗೆ ಕೂಡ ಹಾಕ್ತಾಯಿದ್ದೀನಿ ನೋಡಿ ಇಲ್ಲಿ. ಅದನ್ನು ಕೂಡ ಕುದಿ ನೀರಿಗೆ ಹಾಕಬೇಕಾಗತ್ತೆ. ಚೆನ್ನಾಗಿ ಕುದೀಲಿ ಈಗ ನೋಡಿ, ಈಗ ನೀರು ಕುದೀತಾ ಇದೆಯಲ್ಲ, ನಿಮಗೆ ಕಾಣ್ತಿರ್ಬೋದು ನೀರು. ಈಗ ಈ ಕುದಿ ನೀರಿಗೆ ನಾನಿಲ್ಲಿ ಕಟ್ ಮಾಡಿಟ್ಟಿರೋಂಥ, ಸಣ್ಣದಾಗಿ ಕಟ್ ಮಾಡಿಟ್ಟಿರೋಂಥ ಕೊತ್ತಂಬರಿ ಸೊಪ್ಪನ್ನು ಕೂಡ ಹಾಕ್ತಾಯಿದ್ದೀನಿ ನೋಡಿ. ಹಾಕಿ ಸ್ವಲ್ಪ ತಿರುಗಿಸ್ಕೊಂಡ್ಬಿಡ್ತೇನೆ ನೋಡಿ. ಇದು ಈಗ ತೆಗಿತೇನೆ ಫ್ರೆಂಡ್ಸ್. ಇದಕ್ಕೆ 2 ಬೌಲ್ ಹಿಟ್ಟನ್ನು ನಾನೀಗ ಸೇರಿಸ್ತೇನೆ ನೋಡಿ. ಇಲ್ಲಿ ಕುದೀತಾ ಇದೆಯಲ್ಲ ಹಿಟ್ಟು, ನೀರು ಸಾರಿ. ಇಲ್ಲಿ 1 ಬೌಲ್ ಜೋಳದ ಹಿಟ್ಟು ನೋಡಿ, ಇಲ್ಲಿ 2 ಬೌಲ್ ಜೋಳದ ಹಿಟ್ಟು. ಈಗ ಇದನ್ನು ನಾನು ನಿಧಾನಕ್ಕೆ ತಿರುಗಿಸ್ಕೊತೀನಿ. ಇದು ಚೆನ್ನಾಗಿ ಕುದಿಬೇಕು, ನಮಗೆ ಹಿಟ್ಟು ಹಸಿದಿರಬಾರ್ದು, ಕುದ್ದು ಗಟ್ಟಿ ಆಗಬೇಕು ಹಿಟ್ಟು. ಇನ್ನೊಂದು ಸ್ವಲ್ಪ ಹಿಡಿಸಿದರೆ ನೀವು ಹಾಕ್ಕೋಬೋದು. ನಿಮಗೆ ನೀವು ಮನೇಲಿ ಎಷ್ಟು ಜನ ಇರ್ತೀರಿ ನೋಡಿ, ಅಷ್ಟನ್ನು ನೀವು ನೋಡ್ಕೊಂಡು ಮಾಡ್ಕೋಬೋದು. ಇಲ್ಲಿ ನೋಡಿ, ಈ ಥರ ತಿರುಗಿಸ್ತಾ ಹೋಗಬೇಕು, ಗಟ್ಟಿ ಬರುತ್ತೆ ಇದು ಚೆನ್ನಾಗಿ. ಗಂಟಿಲ್ಲದಾಗೆ ತಿರುಗಿಸ್ಕೊಳ್ಳಿ.
ಈ ಥರ ನಾನು ಇದನ್ನೆಲ್ಲ ಈಗ ಗಂಟಿಲ್ಲದಾಗೆ ತಿರುಗಿಸ್ಕೊತೀನಿ. ನೋಡಿ, ಇಲ್ಲಿ ಈಗ ಎಷ್ಟು ಗಟ್ಟಿಯಾಗಿದೆ. ನಾನು ಇನ್ನೂ ಗ್ಯಾಸ್ ಆಫ್ ಮಾಡಿಲ್ಲ ಫ್ರೆಂಡ್ಸ. ನೋಡಿ, ಇಲ್ಲಿ ಕಾಣ್ತಿರ್ಬೋದು, ಸ್ಲೋ ಆಗಿ ಇದೆ ಗ್ಯಾಸ್. ಹಾಗಾಗಿ ಈಗ ಇದನ್ನು ಇದ್ರ ಮೇಲೆ ಒಂದು ಮುಚ್ಚಳ ಮುಚ್ಚಿ ಒಂದು 5 ನಿಮಿಷ ಬಿಟ್ಟು ತೆಗೆದ ಮೇಲೆ ಮತ್ತು ಇದು ಆರಲಿಕ್ಕೆ ಬಿಡಬೇಕು ನಾವು. ನಮಗೆ ಕೈಗೆ ಹಿಡಿಯುವಷ್ಟು ತಣ್ಣಗಾಗಬೇಕು, ಅಲ್ಲಿವರೆಗೂ ಬಿಟ್ಬಿಡೋಣ. ಈಗ ನೋಡಿ, ಇಲ್ಲಿ ನಾನು ಆರಲಿ ಅಂಥೇಳಿ ಒಂದು ತಟ್ಟೆಗೆ ಹಾಕ್ಕೊಂಡಿದ್ದೆ ಫ್ರೆಂಡ್ಸ. ಇದನ್ನೀಗ ನಾನು ಏನು ಮಾಡ್ತೀನಪ್ಪ ಅಂದರೆ, ಒಂದು ಸ್ವಲ್ಪ ನಮಗೀಗ ಸುಡ್ತಾ ಇದೆ, ಇದನ್ನೆಲ್ಲ ಮಿದ್ಕೋಬೇಕಾಗತ್ತೆ. ನಿಮಗೆ ಗಟ್ಟಿ ಅನಿಸಿದರೆ ಸ್ವಲ್ಪ ಕೈಗೆ ನೀರು ಹಾಕಿ ಇಲ್ಲಿ ಮಿದ್ಕೋಬೋದು. ಇದನ್ನು ಚೆನ್ನಾಗಿ ಈಗ ಎಲ್ಲ ಹೊಂದೋ ರೀತಿ ನಾನು ಇದನ್ನು ಚೆನ್ನಾಗಿ ಮಿದ್ಕೋತೇನೆ. ಈ ಥರ ಹಿಟ್ಟನ್ನು ನಾನೀಗ ನಾದ್ಕೊಂಡಿದ್ದೇನೆ ಮಸಾಲೆ ರೊಟ್ಟಿ ಮಾಡಲಿಕ್ಕೆ. ಎಷ್ಟು ಗಟ್ಟಿಯಾಗಿ ನೀವು ನಾದ್ಕೋತೀರಿ ನೋಡಿ, ಚರ ಚರ ಒಳ್ಳೆಯದು. ನೋಡಿ, ಕೈಗೆ ಒಂಚೂರು ಎಣ್ಣೆ ತೆಗೆಸ್ಕೊಂಡು ನಾನು ನೋಡಿ ಎಷ್ಟು ದಪ್ಪ ಬೇಕು ನಿಮಗೆ ರೊಟ್ಟಿ ತಟ್ಟಲಿಕ್ಕೆ ಅಷ್ಟು ದಪ್ಪ ದಪ್ಪ ಉಂಡೆನ ಮಾಡಿಟ್ಕೋತೀನಿ. ನೋಡಿ, ಇಷ್ಟು ದಪ್ಪ ಉಂಡೆಗಳನ್ನಾಗಿ ಎಲ್ಲವನ್ನು ನಾನೀಗ ಮಾಡಿಟ್ಕೋತೀನಿ. ನೋಡಿ, ಇಲ್ಲಿ ಉಂಡೆ ಮಾಡಿ ಇಟ್ಕೊಂಡಿದ್ದೀನಿ ಫ್ರೆಂಡ್ಸ. ನಾನಿಲ್ಲಿ ಈಗ ಇಲ್ಲಿ ಎಣ್ಣೆ ಕವರ್, ಇದು ಅಡುಗೆ ಎಣ್ಣೆ ಕವರ್ ಇದೆ, ಅದ್ರ ಮೇಲೇ ನಾನು ತಟ್ಕೋತೀನಿ. ಈಗ ಒಂದೊಂದಾಗಿ ಎಣ್ಣೆ ಕವರ್ ಇರೋದ್ರಿಂದ ಎಣ್ಣೆ ಹಚ್ಚುವಂಥ ಅವಶ್ಯಕತೆ ಇಲ್ಲ. ಬಾಳೆ ಎಲೆ ಮೇಲೂ ತಟ್ಕೋಬೋದು, ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ಎಣ್ಣೆ ಸವರಿ ಬಿಟ್ಟು ನೋಡಿ ಎಷ್ಟು ತೆಳುವಾಗುತ್ತೆ ನಿಮಗೆ ಅಷ್ಟು ತೆಳುವಾಗಿ ತಟ್ಕೊಳ್ಳಿ. ಕೈಗೆ ಚೂರು ಚೂರು ಎಣ್ಣೆ ಹಚ್ಚಿ ತಟ್ಕೊಳ್ಳಿ, ಇಲ್ಲಾಂದರೆ ನಿಮಗೆ ಬೇಡ ಅಂದರೆ ನೀರು ಹಚ್ಚಿ ಕೂಡ ತಟ್ಕೋಬೋದು. ಇದು ತುಂಬ ಟೇಸ್ಟಿಯಾಗಿರುತ್ತೆ ರೊಟ್ಟಿ, ಮಸಾಲೆ ರೊಟ್ಟಿ. ಇದರಲ್ಲಿ ಉಪ್ಪು, ಖಾರ, ಜೀರಿಗೆ ಎಲ್ಲ ಇರೋದ್ರಿಂದ ಮಸ್ತಾಗಿರುತ್ತೆ. ನೋಡಿ ಎಷ್ಟಾಗುತ್ತೆ ಅಷ್ಟನ್ನು ನಾನೀಗ ತಟ್ಟಿ ತೋರಿಸ್ತೀನಿ. ನೋಡಿ, ಇಷ್ಟು ತಟ್ಟಿದ್ದೀನಿ ನಾನೀಗ, ಎಣ್ಣೆ ಹಚ್ಚಿ ತಟ್ಟಿರೋದು ಫ್ರೆಂಡ್ಸ. ಈಗ ನಾನು ಇದನ್ನು ಹಂಚು ಮೇಲೆ ಹಾಕ್ತೇನೆ. ನೋಡಿ, ಇಲ್ಲಿ ಹಂಚು ಕೂಡ ಕಾಯ್ತಾ ಇದೆ. ಇಲ್ಲಿ ನೋಡಿ, ಈ ಥರ ಬಾಳೆ ಎಲೆ ಇದ್ರ ಮ್ಯಾಗಿಂದ ತಕ್ಕೋತೇನೆ ನಾನು. ನೋಡಿ, ಇಲ್ಲಿ ಹಾಕೋಬೋದು. ನೋಡಿ, ಈ ಥರ ಇದು 1-2 ನಿಮಿಷ ತಿರುಗಿಸಿ ಹಾಕೋದು ಬೇಡ, ಚೆನ್ನಾಗಿ ಬೇಯಲಿ ಅದು. ಅಷ್ಟರಲ್ಲಿ ನಾನು ಈ ಕಡೆ ಇನ್ನೊಂದು ರೊಟ್ಟಿ ತಟ್ಕೋತೇನೆ. ನೋಡಿ, ನಾನೀಗ ಇದನ್ನು ಮಾಡಿ ತಿರುಗಿಸಿ ಹಾಕ್ತೇನೆ. ನೋಡಿ, ಮಸಾಲೆ ರೊಟ್ಟಿ ತುಂಬ ಚೆನ್ನಾಗಿ ಟೇಸ್ಟಿಯಾಗಿ ಬರುತ್ತೆ. ಈಗ ಈ ಸೈಡು ಚೆನ್ನಾಗಿ ಬೇಯಲಿ ಅದು. ನೋಡಿ, ಚೆನ್ನಾಗಿ ಬೆಂದಿದೆ, ಈ ಕಡೆಯೂ ಬೇಯಲಿ, ತಗೊಂಡ್ಬಿಡ್ತೇನೆ ಫ್ರೆಂಡ್ಸ. ಇದರೊಳಗಡೆ ಪದಾರ್ಥ ಅದು ಏನೂ ಬೇಕಾಗಿಲ್ಲ, ಅಷ್ಟು ಟೇಸ್ಟಿಯಾಗಿ ಇರುತ್ತೆ ರೊಟ್ಟಿ, ಮಸಾಲೆ ರೊಟ್ಟಿ. ನೋಡಿ, ಈಗ ರೊಟ್ಟಿ ತೆಗ್ದಿದ್ದೇನೆ. ನೀವು ಒಂದು ಸತಿ ಮನೇಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತ ಹೇಳಿ ಕಮೆಂಟ್ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಎಷ್ಟು ತೆಳುವಾಗಿ ಎಷ್ಟು ಚೆನ್ನಾಗಿ ಬಂದಿದೆಲ್ಲ. ಉಳಿದಿರೋಂಥದ್ದೆಲ್ಲವನ್ನು ಮಾಡಿಟ್ಕೊತೀನಿ.
ನೋಡಿ, ಇಲ್ಲಿ ಮಸಾಲೆ ರೊಟ್ಟಿ ಮತ್ತು ನಾನಿಲ್ಲಿ ಕೆಂಪು ಖಾರನ ಹಾಕಿದ್ದೀನಿ. ಅದ್ರ ಮೇಲೆ ನೋಡಿ, ನೀವು ತುಪ್ಪ ಆದರೂ ಹಾಕ್ಕೋಬೋದು, ಇಲ್ಲಾಂದರೆ ಎಣ್ಣೆ ಆದರೂ ಹಾಕ್ಕೊಂಡು ತಿನ್ಬೋದು. ನಿಮಗೆ ಯಾವ್ದು ಇಷ್ಟ ಅನಿಸುತ್ತೋ ಅದನ್ನು ನೀವು ಹಾಕ್ಕೊಂಡು ತಿನ್ನಿ ಫ್ರೆಂಡ್ಸ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಮಸಾಲೆ ರೊಟ್ಟಿ. ನೋಡಿ, ರೊಟ್ಟಿ ಎಲ್ಲ ತಿಂದು ಬೇಜಾರಾಗಿದ್ದರೆ ಈ ಥರ ನಾವು ಮಸಾಲೆ ರೊಟ್ಟಿ ಮಾಡ್ಕೊಂಡು ತಿನ್ಬೋದು. ತುಂಬ ಈಸಿಯಾಗಿರುವಂಥದ್ದು, ಡಯಟ್ನವ್ರಿಗಂತೂ ತುಂಬಾ ಒಳ್ಳೇದು ನೋಡಿ. ನೀವು ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಮಾಡಿ ಹೇಳಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.